ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ದೇಶಾದ್ಯಂತ ಜಾರಿಗೆ ತಂದಿರುವಂತಹ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಉಚಿತವಾಗಿ ಗ್ಯಾಸ್ ಸಂಪರ್ಕವನ್ನು ನೀಡುವಂತಹ ಈ ಯೋಜನೆಯನ್ನ ಫಲಾನುಭವಿಗಳಿಗೆ ತಲುಪಿಸುವಂತಹ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿರುವಂತಹ ವಿರಾಜಪೇಟೆ ಕ್ಷೇತ್ರದ ಸನ್ಮಾನ್ಯ ಶಾಸಕರು, ಜನಪ್ರಿಯ ನೇತಾರವಾಗಿರುವಂತಹ ಎ.ಎಸ್. ಪೊನ್ನಣ್ಣ ಅವರೇ, ಇದು ಎರಡನೇ ಕಾರ್ಯಕ್ರಮವನ್ನ ಕಳೆದ ಒಂದೂವರೆ ತಿಂಗಳಲ್ಲಿ ನಾವು ಆಯೋಜನೆ ಮಾಡಿರೋದು ಇದೇ ಜಾಗದಲ್ಲಿ. ನಮ್ಮ ರಾಜ್ಯದ ಹಾಗೂ ದೇಶದ ಎಲ್ಲ ಭಾಗಗಳಲ್ಲೂ ಕೂಡ ಉಜ್ವಲ ಯೋಜನೆಯಡಿ ಉಚಿತವಾಗಿ ಗ್ಯಾಸ್ ಸಂಪರ್ಕವನ್ನು ನೀಡುವಂತಹ ಕಾರ್ಯಕ್ರಮ ಭರದಿಂದ ಸಾಗ್ತಾ ಇದೆ. ಈ ಒಂದು ಉಜ್ವಲ ಯೋಜನೆಯ ಅಡಿ ಅಥವಾ ಉಜ್ವಲ ಯೋಜನೆ ಹಿಂದೆ ಇರುವಂತಹ ಮೂಲ ಉದ್ದೇಶವನ್ನ ಇಲ್ಲಿರುವಂತಹ ಬಹಳಷ್ಟು ಜನ ತಾಯಂದಿರು ಅರ್ಥ ಮಾಡ್ಕೊಳ್ಬೇಕು. ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿ ಆಗೋದಕ್ಕಿಂತ ಮೊದಲು ಈ ರೀತಿ ಒಂದು ದೊಡ್ಡ ಪ್ರಮಾಣದಲ್ಲಿ ಉಚಿತವಾಗಿ ಗ್ಯಾಸ್ ಸಂಪರ್ಕವನ್ನ ಕೊಡುವಂತಹ ಯೋಜನೆ ಇಲ್ಲ. ಗ್ಯಾಸ್ ಸಂಪರ್ಕವನ್ನು ಕೊಡೋರು, ಆದರೆ ಪ್ರತಿಯೊಬ್ಬರಿಗೂ ಕೂಡ ನಿರ್ದಿಷ್ಟವಾದಂತಹ ಗುರಿ ಉದ್ದೇಶವನ್ನು ಇಟ್ಕೊಂಡು ಯೋಜನೆಯ ರೂಪದಲ್ಲಿ ಗ್ಯಾಸ್ ಕೊಡುವಂತಹ ಕಾರ್ಯಕ್ರಮ ಬಂದಿದ್ದು ನಮ್ಮ ನರೇಂದ್ರ ಮೋದಿಜಿಯವರ ಪ್ರಧಾನಿ ಆದ ನಂತರ. ಇದರ ಉದ್ದೇಶ ಏನು ಅಂತಂದ್ರೆ, ನರೇಂದ್ರ ಮೋದಿಜಿಯವರು ಇವತ್ತು ಈ ದೇಶದ ಪ್ರಧಾನಿಯಾಗಿರ್ಬೋದು, ಆದ್ರೆ ಅವರು ಗುಜರಾತ್ನಲ್ಲಿ ಭಾವನಗರದಲ್ಲಿ ಒಬ್ಬ ಸಾಮಾನ್ಯ ತಾಯಿಯ ಮಗನಾಗಿ ಹುಟ್ಟಿದಂಥವರು. ಅವರ ತಾಯಿಯೂ ಕೂಡ ನಾಲ್ಕು ಮನೆಯಲ್ಲಿ ಮನೆಗೆಲಸವನ್ನು ಮಾಡಿಕೊಂಡು ಮಕ್ಕಳನ್ನು ಸಾಕಿದಂತಹ ತಾಯಿ. ಬಾಲ್ಯದಲ್ಲಿ ಏನೇನು ಕಷ್ಟವನ್ನು ಅನುಭವಿಸಿದ್ರು ಅದು ನರೇಂದ್ರ ಮೋದಿಜಿಯವರಿಗೆ ಅವರಿಗೆ ಅರಿವಿತ್ತು. ಅವರು ಈ ದೇಶದ ಪ್ರಧಾನಿಯಾದ ನಂತರವೂ ಕೂಡ ಸಾಮಾನ್ಯ ತಾಯಿಯಂದಿರ ಬಗ್ಗೆ ಅವರು ಮರೆಯಲಿಲ್ಲ. ತನ್ನ ತಾಯಿ ಯಾವ ಕಷ್ಟವನ್ನು ಅನುಭವಿಸಿದ್ಲು, ಆ ಕಷ್ಟ ಇನ್ನೊಬ್ಬ ತಾಯಿಗೆ ಬರಬಾರದು ಅಂತ ಹೇಳಿ ಅವರು 2014ರಲ್ಲಿ ಈ ದೇಶದ ಪ್ರಧಾನಿಯಾದ ಕೂಡಲೇ ದೇಶದ ಮೊದಲನೇ ಬಾರಿಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾನು ಆಚರಣೆ ಮಾಡ್ತಾ ತ್ರಿವರ್ಣ ಧ್ವಜವನ್ನು ಹಾರಿಸಿ ದೇಶವನ್ನು ಉದ್ದೇಶಿಸಿ ಮಾತನಾಡ್ತಾ ಹೇಳಿದ್ರು, ಪ್ರತಿಯೊಂದು ಮನೆಗೂ ಕೂಡ ಒಂದು ಶೌಚಾಲಯವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ನಾವು ಓಡಾಡುವಂತ ಕಾರಲ್ಲಿ, ಇರುವಂತ ಮನೆಯಲ್ಲಿ ನಮ್ಮ ಆತ್ಮಗೌರವ ಇರುವಂತದಲ್ಲ. ಇವತ್ತು ಕೂಡ ದೇಶದ ಬಹಳಷ್ಟು ಭಾಗಗಳಲ್ಲಿ ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಬಹಿರ್ದೆಸೆಗೆ ಹೋಗ್ತಾರೆ. ಟಾಯ್ಲೆಟ್ಗೆ ಹೋಗ್ಬೇಕು ಅಂತಂದ್ರೆ ಬೆಳಗ್ಗೆ ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಹೋಗ್ತಾರೆ, ಸೂರ್ಯ ಮುಳುಗಿದ ನಂತರ ಹೋಗ್ತಾರೆ. ಟಾಯ್ಲೆಟ್ ಅನ್ನೋದೇ ಇರಲಿಲ್ಲ.
ಹಾಗಾಗಿ ಟಾಯ್ಲೆಟ್ ಕೊಡಬೇಕು ಅಂತ ಹೇಳಿ ಇಡೀ ದೇಶಾದ್ಯಂತ ಶೌಚಾಲಯ ಕೊಡುವಂತ ಕೆಲಸವನ್ನು ಮಾಡಿದ್ರು. ನೀರೇ ಇರಲ್ಲ, ಕುಡಿಯೋ ನೀರು ಬೇಕು, ಫ್ಲಶ್ ಮಾಡ್ಲಿಕ್ಕೂ ನೀರು ಬೇಕು ಅಂತ ಜಲ್ ಜೀವನ್ ಮಿಷನ್ ಕೂಡ ತಂದ್ರು. ಜನಧನ್ ಅಕೌಂಟ್ ಕೂಡ ತಗೊಂಡ್ಬಂದ್ರು. ನೇರವಾಗಿ ಅದು ನಿಮಗೆ ಸೇರ್ಬೇಕಾದಂತ ಯಾವ ಪರಿಹಾರಗಳಿರ್ಬೋದು, ಸಬ್ಸಿಡಿಗಳಿರ್ಬೋದು, ನೇರವಾಗಿ ನಿಮ್ಮ ಅಕೌಂಟಿಗೆ ಬರಬೇಕು, ಅದು ಎಲ್ಲ ಮೊದಲೇ ಸೋರಿಕೆ ಆಗಬಾರ್ದು ಅಂತ ಹೇಳಿ ನೇರವಾಗಿ ನಿಮಗೆ ಜನಧನ್ ಅಕೌಂಟ್ ಅನ್ನು ಕೂಡ ತಂದ್ರು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು ತಂದ್ರು. ಆವಾಸ್ ಯೋಜನೆಯಲ್ಲಿ ನೇರವಾಗಿ ಮಹಿಳೆಯರ ಹೆಸರಿಗೆ ಮನೆಯನ್ನು ಕೊಡುವಂತ ಪದ್ಧತಿ ತಂದ್ರು, ನಿಮಗೆ ನೆಲೆಯನ್ನು ಕೊಡುವಂತ ಕೆಲಸ ಮಾಡಿದ್ರು. ಅದರ ಜೊತೆಗೆ ಉಜ್ವಲ ಯೋಜನೆಯನ್ನು ಯಾಕೆ ತಂದ್ರು ಅಂತ ಹೇಳಿದ್ರೆ, ಮನೆಯಲ್ಲಿ ಸೌದೆ ಒಲೆಯಲ್ಲಿ ನೀವು ಅಡುಗೆ ಮಾಡೋರಿಗೆ ಗೊತ್ತಿರ್ತದೆ. ಇಲ್ಲಿ ಆದ್ರೆ ತೋಟ ಆದ್ರೆ ಅಕ್ಕಪಕ್ಕದ ತೋಟದ ಹತ್ರ ಕೇಳ್ಕೊಂಡಾದ್ರೂ ಸೌದೆ ತರ್ಬೋದು. ಫಾರೆಸ್ಟಿಗೆ ಹೋದ್ರೆ ಫಾರೆಸ್ಟ್ ಒಂದು ಕಾಟ ಇರುತ್ತೆ. ಬಯಲುಸೀಮೆ ಕತೆ ಏನಾಗ್ಬೇಕು ಹೇಳಿ? ಸೌದೆ ಒಲೆಯಲ್ಲಿ ಅಡುಗೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸಾರಿ ಅಡುಗೆ ಮಾಡಿದ್ರೆ 500 ಸಿಗರೇಟ್ ಅನ್ನ ಸೇದಿದ್ರೆ ಎಷ್ಟು ಹೊಗೆ ಬರುತ್ತೋ ಅಷ್ಟು ಹೊಗೆ ನಿಮ್ಮ ದೇಹವನ್ನು ಸೇರುತ್ತೆ. ಆ ಹೊಗೆಯನ್ನು ಕುಡಿದು ಎದೆಯನ್ನು ಕೂಡ ಹಾಳಾಗ್ತಿತ್ತು. ಹಾಗಾಗಿ ಮೋದಿಜಿಯವರು ಉಜ್ವಲ ಯೋಜನೆಯನ್ನು ಜಾರಿಗೆ ತಂದು ಮಹಿಳೆಯರಿಗೆ ನೇರವಾಗಿ ಅವರಿಗೆ ಅವರ ಹೆಸರಿಗೆ ಉಜ್ವಲ ಗ್ಯಾಸ್ ಅನ್ನು ಕೊಡಬೇಕು, ಉಚಿತವಾಗಿ ಕೊಡಬೇಕು ಅಂತ ಹೇಳಿ ಈ ಉಜ್ವಲ ಯೋಜನೆ ತಂದ್ರು. ಇದುವರೆಗೂ 9 ಕೋಟಿ 60 ಲಕ್ಷ ಮನೆಗಳಿಗೆ, 60 ಲಕ್ಷ ಕುಟುಂಬಗಳಿಗೆ, 9 ಕೋಟಿ 60 ಲಕ್ಷ ಕುಟುಂಬಗಳಿಗೆ ಉಜ್ವಲ ಯೋಜನೆಯಡಿ ಗ್ಯಾಸ್ ಅನ್ನು ಕೊಟ್ಟಿದ್ದೀವಿ. ಈಗ ಎರಡನೇ ಉಜ್ವಲ 2 ಅಂತ ಬಂದಿದೆ. ಇದರಲ್ಲಿ ಪ್ರಾರಂಭಿಕ ಹಂತದಲ್ಲಿ 75 ಲಕ್ಷ ಟಾರ್ಗೆಟ್ ಕೊಟ್ಟಿದ್ರು. ಆದ್ರೆ ಎಷ್ಟು ಜನ ಬಂದ್ರು ಕೂಡ ಆ ಟಾರ್ಗೆಟ್ ರೀಚ್ ಆದ್ರೂ ಕೂಡ ನಾವು ಕೊಡ್ತಾನೆ ಇದ್ವಿ. ಇದುವರೆಗೂ ವಿರಾಜಪೇಟೆ ತಾಲೂಕಿನಲ್ಲಿ 300ಕ್ಕಿಂತ ಹೆಚ್ಚನ್ನ ನಮ್ಮ ಇಲ್ಲಿ ವಿಷ್ಣು ಅವ್ರದ್ದು ಅವರ ಗ್ಯಾಸ್ ಏಜೆನ್ಸಿಯಿಂದಲೇ ಉಚಿತವಾಗಿ ಗ್ಯಾಸ್ ಕನೆಕ್ಷನ್ ಕೊಟ್ಟಿದೆ. ಬೆಳವಣಿಗೆ ಏನಂತಂದ್ರೆ, ಫಸ್ಟ್ ಸಿಲಿಂಡರ್ ಫ್ರೀಯಾಗಿ ಕೊಟ್ಬಿಡ್ತಾರೆ, ತಗೊಂಡೋಗ್ತೀವಿ, ಸ್ಟವ್ ಕೊಡ್ತೀವಿ. ಸಿಲಿಂಡರ್ ಖಾಲಿ ಆದ ಕೂಡಲೇ ಮತ್ತೆ ಸೌದೆಯನ್ನು ಪ್ರಾರಂಭ. ದಯವಿಟ್ಟು ಇದನ್ನು ಮಾಡಕ್ಕೆ ಹೋಗ್ಬೇಡಿ. 913 ರೂಪಾಯಿ ಸಿಲಿಂಡರ್ ಬೆಲೆ ಆಗಿರುತ್ತೆ, 300 ರೂಪಾಯಿ ಸಬ್ಸಿಡಿ ಸಿಗುತ್ತೆ, 613 ರೂಪಾಯಿ ನೀವು ಕಟ್ಟಬೇಕು. ಸೌದೆ ತರಬೇಕಾದ್ರೆ ಬೇರೆ ಸರಳವಾಗಿ ಒಂದಷ್ಟು ಜನಕ್ಕೆ ಸೌದೆ ಸಿಗ್ಬೋದು, ಆದ್ರೆ ಸೌದೆಯಿಂದ ಆಗುವಂತಹ ಅನಾನುಕೂಲಗಳನ್ನು ಯೋಚನೆ ಮಾಡಿ ದಯವಿಟ್ಟು ಸಿಲಿಂಡರ್ನ ರೀಫಿಲ್ ಮಾಡ್ಕೊಳ್ಳಿ. 600 ರೂಪಾಯಿ ಅಂತಂದ್ರೆ ಮಲೆನಾಡಲ್ಲಿ ಕೆಲಸ ಮಾಡೋರಿಗೆ ಒಂದಿನದ ಕೂಲಿ. ಆದ್ರೆ ಒಂದಿನದ ಕೂಲಿ ತಿಂಗಳ ನಿಮಗೆ 30 ದಿನದಲ್ಲಿ 29 ದಿನ ಸರಾಗವಾಗಿ ನೀವು ಅಡುಗೆಯನ್ನು ಬೇಯಿಸ್ಬೋದು. ಅಷ್ಟಕ್ಕೆ ಅನುಕೂಲವನ್ನು ಕಲ್ಪಿಸಿದೆ. ದಯವಿಟ್ಟು ಈ ಯೋಜನೆ ಹಿಂದಿರುವಂತಹ ಉದ್ದೇಶವನ್ನ ಅರ್ಥವನ್ನು ಮಾಡಿಕೊಂಡು ಈ ಯೋಜನೆ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ, ಇದು ಯಶಸ್ವಿ ಆಗ್ಬೇಕು ಅಂದ್ರೂ ಕೂಡ ನಿಮ್ಮ ಯೋಗದಾನವೂ ಇದೆ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ, ಎಲ್ಲ ತಾಯಂದಿರಿದ್ರಿ, ಇಷ್ಟೆಲ್ಲ ಒಂದು ಒಳ್ಳೆಯ ಯೋಜನೆಯನ್ನ ತಂದಿರುವಂತಹ ಪ್ರಧಾನಿಗೆ ನಿಮ್ಮ ಆಶೀರ್ವಾದ ಕೂಡ ಮುಂದಿನ ದಿನಗಳಲ್ಲಿ ಇರಲಿ ಅಂತ ಹೇಳ್ತಾ, ಬಹಳ ದೊಡ್ಡ ಪ್ರಮಾಣದಲ್ಲಿ ತಾಯಂದಿರು ಬಂದಿದ್ರೆ, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂತ ಮಹಿಳೆಯರು ಸಾಕಷ್ಟು ಜನ ಇದ್ದೀರಿ.
ನಮ್ಮಲ್ಲಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಎಲ್ಲರ ಜೊತೆ ಎಲ್ಲರ ಅಭ್ಯುದಯ ಅಂತಂದ್ರೆ ಅವ SC, ಅವ ST, ಅವ ಮುಸ್ಲಿಂ, ಅವ ಕ್ರಿಶ್ಚಿಯನ್ ಅಂತ ತಾರತಮ್ಯ ಮಾಡಲ್ಲ. ಮೋದಿಜಿಯವರು ಕೊಟ್ಟಿರುವಂತಹ ಒಂದೊಂದು ಯೋಜನೆಗಳು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಮುದ್ರಾ ಯೋಜನೆ ಇರ್ಬೋದು, ಗ್ಯಾಸ್ ಅನ್ನು ಕೊಡುವಂತ ಯೋಜನೆ ಇರ್ಬೋದು, ಜನಧನ್ ಅಕೌಂಟ್ ಅನ್ನು ಕೊಟ್ಟಿರುವಂತದ್ದು ಇರ್ಬೋದು, ಎಲ್ಲೂ ಕೂಡ ಯಾವುದೇ ತಾರತಮ್ಯವಿಲ್ಲದೆ ನಿಮ್ಮ ಶ್ರೇಯೋಭಿವೃದ್ಧಿಗೋಸ್ಕರ ಅವ್ರಿಗೆ ಅವರು ಕೆಲಸವನ್ನು ಮಾಡಿದ್ದಾರೆ. ನಿಮ್ಮ ಆಶೀರ್ವಾದವೂ ಕೂಡ ಮುಂದಿನ ದಿನಗಳಲ್ಲಿ ಅವರ ಮೇಲೆ ಇರಲಿ ಅಂತ ಹೇಳ್ತಾ, ಹಾಗೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ವಿಷ್ಣು ಅವರು, ಅವರನ್ನ ಯುವ ಸ್ನೇಹಿತರು ಕೂಡ ಹೌದು. ಎಲ್ಲ ಇಷ್ಟು ಜನನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಏಜೆನ್ಸಿಯವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದರೆ, ಇವರು ಕೂಡ ಒಂದು ಒಳ್ಳೆಯ ಘನ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಪ್ರಧಾನಿಗಳ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಿಮಗೂ ಕೂಡ ಕಾವೇರಿ ತಾಯಿ ಹಾಗೂ ಚಾಮುಂಡೇಶ್ವರಿ ತಾಯಿ, ಇಗ್ಗುತಪ್ಪ ದೇವರು ನಿಮಗೂ ಇನ್ನೂ ಹೆಚ್ಚಿನ ಶಕ್ತಿನ ಕೊಡಲಿ. ಇಂಥ ಹತ್ತಾರು ಕಾರ್ಯಕ್ರಮಗಳನ್ನು ಮಾಡಿ ಕೊಡಗಿನಲ್ಲಿ ಮುಂದಿನ ದಿನಗಳಲ್ಲಿ ಯಾರು ಕೂಡ, ಯಾರ ಮನೆಯಲ್ಲೂ ಕೂಡ ಸೌದೆ ಒಲೆಯಲ್ಲಿ ಅಡುಗೆ ಮಾಡಬಾರ್ದು, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗ್ಯಾಸ್ನಲ್ಲೇ ಅಡುಗೆನ ಮಾಡುವಂತಹ ಒಂದು ವಾತಾವರಣವನ್ನ ನಾವೆಲ್ಲ ಸೃಷ್ಟಿ ಮಾಡೋಣ ಅಂತ ಹೇಳ್ತಾ, ಹಾಗೆ ತಾಯಂದಿರು ನೀವು ಇಲ್ಲಿದ್ದೀರಿ, ಪ್ರತಿ ತಿಂಗಳು ನಿಮಗೆ ಬರುವಂತಹ 5 ಕೆಜಿ ಏನು ರೇಷನ್ ಬರುತ್ತೆ, ನಿಮ್ಮಲ್ಲಿ ಮಲೆನಾಡಲ್ಲಿ 5 ಕೆಜಿನೂ ಅಕ್ಕಿನೂ ಕೊಡ್ತೀವಿ, ಬಯಲುಸೀಮೆಯಲ್ಲಿ 3 ಕೆಜಿ ಅಕ್ಕಿ, 2 ಕೆಜಿ ರಾಗಿನೂ ಕೂಡ ಕೊಡ್ತೀವಿ. ಇದನ್ನು ಕೂಡ ಪ್ರಧಾನಮಂತ್ರಿ ಅನ್ನ ಕಲ್ಯಾಣ ಯೋಜನೆಯಡಿ ಉಚಿತವಾಗಿ ಕೇಂದ್ರ ಸರ್ಕಾರದಿಂದ, ಮೋದಿಜಿ ಸರ್ಕಾರದಿಂದ ನಿಮಗೆ ಈ ಒಂದು ದವಸ ಧಾನ್ಯನೂ ಕೂಡ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿ ನಿಮಗೆ ವಿನಮ್ರವಾಗಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರೋದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.